ಸಚ್ಚ ಮತ್ತು ನಾ ಚಾಲೆಂಜ್ ತಗೊಂಡಿದ್ದೇವ್ರಿ, ಡೈಲಿ ವ್ಲಾಗ್ ಬಿಡ್ಬೇಕಂತ. ಸೊ ಇಬ್ಬರಿಗೆ ಭೀ ಸಪೋರ್ಟ್ ಮಾಡ್ರಿ. ಅದು ಏನೋ ಗೋಧುರ್ಷಣಿ ದಿನ ಹಿಂಗೆ ಹೊಡೆದು ದೇವ್ರು ಬಂದ್ರ ದೇವ್ರು ಬಂದ್ರ ಅನ್ಬೇಕಂತ. ನಾ ಅಂದಂದ್ರ ನಮ್ಮ ಮಮ್ಮಿ ನನಗೆ ಪಾಂಚೆ ಏಕ್ ರೂಪಾಯಿ ಕೊಡ್ತಾರ. ಬರ್ರಿ ಗಾಯ್ಸ್, ಇಲ್ಲಿ ನೋಡ್ರಿ ಇದು ಗಾ ಬಿಟ್ಟು ಬಿಡ್ತೀವಾ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಮುಂಜಾಳೆ ಮುಂಜಾಳೆ ಇದು ಮೀನಿಗೆ ಹಾಕೋದು ಹೊಡೆದಾಗ್ಯದ. ಮೀನು ಜಿಂದದ ರೀ, ಅದ್ರೊಳಗೆ ಕಲ್ಲು ಚಂದ ಕಾಣಿಸ್ತಂದ್ ಕಲ್ಲು ಬಿಡ್ಲಕ್ಕೆ ಹೋದ್ರ ಕಲ್ಲ ತೊಡ್ದಾಗ್ಯದ. ನೋಡ್ರಿ, ಇದು ಬೇರೆ ಡಬ್ಬಿ ಅದ ನೋಡ್ರಿ, ಮೀನ್ ಜಿಂದನೇ ಅದ. Hey guys, welcome and welcome back to my new vlog guys. ಬರೋಬರ್ ನಾಳೆಗೆ ಜಾತ್ರೆ ಅದಲ್ಲ ರೀ, ಸೊ ಅದಕ್ಕೆ ಸುಮ್ ಬರೋದು ಬಂದ. ಗಾಯ್ಸ್, ಈ ಗುಡಿ ಹಂಗೆ ಕಾಣತ್ತದ ನೋಡ್ರಿ, ಮಸ್ತ್. ಆಹಾ, ಮಸ್ತ್ ಕಾಣತ್ತದ ಗಾಯ್ಸ್. ಇವತ್ತು ಮುಂಜಾನೆ ಹಿಡಿದು ಊಟನೇ ಮಾಡಿಲ್ಲ, ಒಟ್ಟ ನಾಷ್ಟವೇ ಮಾಡಿಲ್ಲ, ಊಟವೇ ಮಾಡಿಲ್ಲ. ಹ್ಮ್ ಈಗ ಟೈಮು ದೋನ್ ಆಗ್ಯದ. ಈಗ ನಮ್ಮ ದೊಡ್ಡ ಮಮ್ಮಿಯವ್ರ ಮನ್ಯಾಗ ಊಟ ಮಾಡ್ಲದ್ದೆ, ಬರ್ರಿ ಊಟ ಮಾಡಮ್. ಗಾಯ್ಸ್, ಊಟ ಮಾಡಿ ಒಂದು ಎರಡು ಗಂಟೆ ಸ್ವಿಚ್ ಆಫ್ ಆಯ್ತಾ, ಯಾಕಂದ್ರೆ ನಿನ್ನ ರಾತ್ರಿ ಬೆಳಗನ್ನ ನಿದ್ದಿಲ್ಲ. ಬಾಯ್. ಎರಡು ಗಂಟೆಯಿಂದ ನಾಲ್ಕು ಗಂಟೆ ನಿದ್ದೆ ಹತ್ತದ, ಯಾಕಂದ್ರೆ ನಿನ್ನ ರಾತ್ರಿ ನಿದ್ದೆ ಇಲ್ದಿದ್ದಿಲ್ಲ ಎಷ್ಟು ಬಿ. ಬರ್ ಫ್ರೆಶ್ ಅಪ್ ಆಗ್ರಿ. ಇದು ನೋಡ್ರಿ ಸನ್ಪುರ್. ಗಾಯ್ಸ್, ಈಗ ಏನಾಗ್ಯದಪ್ಪ ಅಂದ್ರ ನಾ ಬರಾಕತ್ತಿದ್ದೆ ಆ ಕಡೆಯಿಂದ ಬರಾಕತ್ತಿದ್ದೆ, ಒಂದು ಪಾರ್ರಿ ಅವ ಏನ್ ಮಾಡತನ ಮ್ಯಾಗ ಬಾಲಿ ಹೊಡಿತೋಡ್ರಿ ಹಿಂಗ, ಅವ ಬಾಲಿ ಹೊಡ್ಲತ್ತಾನ. ನಾ ಇದರಿಂದ ಹೋಗಿದ ಹಿಂಗ ಅವ ನಂಗೆ ನೋಡಲೇ ಹೊಂಟಾನ ಒಟ್ಟು. ಆಮೇಲೆ ನಾನೇ ಬ್ರೇಕ್ ಹಚ್ದ. ಈಗ ಗೊತ್ತಿದ ಅಂದ್ರ ನೋಡಿ ಹೊಡ್ಕೋತಾಳ್ರು. ಹಾಂ, ನಾನು ನೋಡಿ ನಡ್ಸಿದ ಗಾಯ್ಸ್. ತಿಂಬರ್ ಬರ್ರಿ. ನಮ್ಮ ದೊಡ್ಡ ಮಮ್ಮಿಯವ್ರ ಮನ್ಯಾಗ ಚಾಯ್ ಅದನ್ನ ಕೊಂಡರಿ. ಈಗ ನಮ್ಮ ನಡೆ ಮನೆ ಕಡೆ. ತಾ, ಬಾ. ಎಟ್ ಕೈ ಅದ ನೋಡ್ರಿ ಪೋರಿ. ಇಲ್ಲ ನೋಡ್ರಿ. ಕುಡೆ ಕುಡಿಯ ಒಂದು ಕುಡು ಒಂದಿಕ ಇಲ್ಲ ನೋಡು. ನೋಡೋದೇ ಆಕಿ ಕುರ್ಕುರಿ ಇದ್ರು. ಗಾಯ್ಸ್, ಏನಾಗ್ಯದಪ್ಪ ಅಂದ್ರ ನಾವು ನಾಯ್ಕುನಿ ಸಾಕಿದೇವ್ ನೋಡ್ರಿ, ಅದು ದಿನ ಒಂದ್ ಗಂಟೆ ಹೊರಗೆ ಬಿಟ್ಟೇವಲ್ಲ, ಅದಕ್ಕೆ ಸಿಕ್ ಸಿಕ್ಕೋರ್ ತಗೊಂಡ್ ನಡ್ದವ್ರಿ. ಒಂದ್ ಗಂಟೆ ಬಿಟ್ರು. ಮೊನ್ನೊಬ್ಬ ತಗೊಂಡ್ ಹೋಗ್ಯಾನ, ಅವ್ನ ಬಲ್ಲಿಂದ ತಗೊಂಡ್ ಬಂದಿದ್ದೇವ್. ಈಗ ಮತ್ತೆ ಇವತ್ತು ಇನ್ನೊಬ್ಬ ಇದಾನ ಮಧ್ಯಾಹ್ನದಾಗ, ಅಲ್ಲಿ ತಗೊಂಡ್ ಬರ್ರ ಬರ್ರಿ. ಬಿಟ್ಟು ಬಿಡ್ತೀವಾ. ಇಲ್ಲಿ ನೋಡ್ರಿ, ಇದಕ್ಕ ಹೊರಗ್ ಬಿಡ್ಲಿಕ್ಕೆ ತಡ ಮಂದಿ ತಗೊಂಡೇ ನಡ್ದಾವ್. ನಾವು ಬರ್ರಿ, ಇದಕ್ಕ ಹೋಗಿ ಮನೆಗ್ ಬಿಡರ್.
ಗೈಸ್ ಏನಿಲ್ರಿ, ಅದು ಏನೋ ಗೋಧಿ ಹುಣ್ಣಿಮೆ ದಿನ ನೌದಿ ಕೊಡ್ಬೇಕಂತ, ಅದು ನೌದಿ ಕೊಡ್ಲಕ್ ಬಂದಿದ. ಇಲ್ಲಿ ತಗೊಳತ್ತಾರ, ತೋರಿಸ್ತಾರ ಅಲ್ಲಿ ತಗೊಳತ್ತಾರ ಅವ್ರು ಹೋಯ್ತಾರ್ರಿ. ಅದಕ್ಕೆ ಎಲ್ಲರೂ ಇಲ್ಲೇ ಇವ್ರ ಮನೆಗೆ ತಂದು ಕೊಡ್ತಾರ. ಗಾಯ್ಸ್, ಅದ ಏನೋ ಗೋಧಿ ಹುಣ್ಣಿಮೆ ದಿನ ಹಿಂಗ್ ಹೊಡೆದಿ ದೇವ್ರ ಬಂದ್ರ ದೇವ್ರ ಬಂದ್ರ ಅನ್ಬೇಕಂತ ನಾ ಅಂದಂದ್ರ ನಮ್ಮ ಮಮ್ಮಿ ನನಗ್ ಪಾಂಚೆ ಏಕ್ ರೂಪಾಯಿ ಕೊಡ್ತಾರ. ಬರ್ರಿ. ದೇವ್ರ್ ಬಂದ್ರ ದೇವ್ರ್ ಬಂದ್ರ ದೇವ್ರ್ ಬಂದ್ರ ದೇವ್ರ್ ಬಂದ್ರ ದೇವ್ರ್ ಬಂದ್ರ ದೇವ್ರ್ ಬಂದ್ರ ಪಾನ್ಶೆ ಏಕ್ ರೂಪಾಯಿ ಘಟ್ಟ ಅದು ಗಾಯ್ಸ್. ಪಾನ್ಶೆ ಏಕ್
ಯಾರು ಕಬ್ಬಿತ್ತ ಅಲ್ಲತ್ತಿದ ಇದಕ್ಕೆ?
ಪಾನ್ಶೆ ಏಕ್ ರೂಪಾಯಿ ಘಟ್ಟ ಅದು ಹೊಡ್ದಿನ ಕಡೆಂದು. ಬರ್ರಿ ಮಮ್ಮಿ, ಪಾನ್ಶೆ ಏಕ್ ರೂಪಾಯಿ ಖನ್ನ ತೆಗಿ.
ಯಪ್ಪ, ಹಾ, ಚಲೋ ಪಾರ ಹಿಡ್ದೆ ನಮ್ ಜಗನ್ಕ ಆಚಾಕ್.
ಮಮ್ಮಿ ಪಾನ್ಶೆ ಏಕ್ ರೂಪಾಯಿ, ಮಮ್ಮಿ ಪಾನ್ಶೆ ಏಕ್ ರೂಪಾಯಿ ಬರ್ಲ್ ಜಲ್ದಿ ಬರ್ತಿಗಿನ ಇದು ನಾ ವಿಡಿಯೋ ಆನ್ ಮಾಡ್ತಾ, ಜಲ್ದಿ ಕೊಡು.
ಅವ ಕುಡಲೋದು ಒಲಿ ಕೆದರ್ತದನ. ಯಪ್ಪೋ, ಚಲೋ ಪಾರ ಹಿಡ್ದು ಮನ್ಯಾಗ ಸಣ್ಣ ಪಾಪ ಇದ್ದಿ ರೊಕ್ಕ ಕೊಡ್ಲಕ್ಕ.
ಹಾ ಮತ್ತ ಮತ್ತೆ ಸುಮ್ನೆ ಹೊಡಿತಾವ ಈಗ ಯಾರಿಗಾರ ಕರ್ಸ ರೊಕ್ಕ ಹತ್ತಾವಿಲ್ಲ.
ಬಜಾಗ್.
ಪಾನ್ಶೆ ಏಕ್ ರೂಪಾಯಿ ತಾ ಜಲ್ದಿ.
ಚಲೋ ಪಾರ ಹಿಡ್ದು ನೀವು ಐಡಿಯಾ ಗುಲ್ ಗುಲ್ ಮಾಡಿ.
ಗಾಯ್ಸ್ ಪಾನ್ಶೆ ಏಕ್ ರೂಪಾಯಿ ಬಂದು ಗಾಯ್ಸ್. ನೀ ಅಲ್ಲಿ ರೊಕ್ಕ ಹುಡುಗ್ಲತ್ತಿ ಗಾಯ್ಸ್, ನನ್ ರೊಕ್ಕ ತಕೊಂಡ್ ಅವ್ರಿಗೆ ಕೊಡ್ರತ್ತಂದ್ರ. ಓ ಇಲ್ಲ ರೀ, ಅವ್ರದವ ರೊಕ್ಕ ಕೊಟ್ರು ಗೈಸ್, ಕೊಡಾಕತ್ತಾರ. ಅಬ್ಬಾ ಪಾನ್ಶೆ ಏಕ್ ರೂಪಾಯಿ ಹತ್ತಾರ. ಒಂದ್ ಪಾನ್ಶೆಗೆ ಹೊಂಟದ, ಇನ್ನೂ ಒಂದ್ ರೂಪಾಯಿ ಬರಂಗ್ ಕಾಣಲ್ ಯಾಕೋ.
ಅವ ಬಾರ್ಸ್ ಬಾರ್ಸಿ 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 ತಕೊಳತ್ತನ ರೊಕ್ಕ.
ಯಾಕೆ ಗೈಸ್ ಪಾನ್ಶೆ ಏಕ್ ರೂಪಾಯಿ ಕೊಟ್ರು ನೋಡ್ರಿ ನಮ್ಮ ಮಮ್ಮಿ. ಗೈಸ್ ಇಲ್ಲಿ ಬಿ ದೇವ್ರ ಬಂದ್ರ ದೇವ್ರ ಬಂದ್ರ ಅನ್ಬೇಕು. ಬರ್ರಿ, ದೇವ್ರ ಬಂದ್ರ ಕಡ್ಗೆ ಇಲ್ಲಿ ಪಾನ್ಶೆ ಏಕ್ ರೂಪಾಯಿ ಬರ್ಲು ನೋಡ್ರಿ, ಇಲ್ಲಿ ಪಾನ್ಶೆ ಏಕ್ ಬರ್ಲು. ಗಾಯ್ಸ್ ಇಲ್ಲಿ ಜಾತ್ರೆ ಅದ, ಎಲ್ಲಿ ಎತ್ತ ಹೆಂಗ ಯಾನು ಅಂತ ಅಲ್ಲಿ ಹೋಗಿ ಮಾತಾಡರ್ ಬರ್ರಿ. ಗಾಯ್ಸ್ ಇಲ್ಲಿ ನೋಡ್ರಿ ಇದು ಗಾಯ್ಸ್ ಇಲ್ಲಿ ನೋಡ್ರಿ, ಅವ್ರು ಇದೆ ಇದೆ ನೋಡ್ಬೇಕು ಈ ಕಣ್ಣಲ್ಲಿ. ಗಾಯ್ಸ್ ದುಪ್ಮಗ ಈ ಜಾತ್ರೆಗೆ ಬಂದೇವ್ರಿ. ಇಲ್ಲಿ ನೋಡ್ರಿ, ಈಗ ಅಲ್ಲಿ ದರ್ಶನ ಮಾಡ್ಕೊಳಕ್ ಹೋಗಾರ ಬರ್ರಿ. ದರ್ಶನ ಕಂಪ್ಲೀಟ್.
ಗಾಯ್ಸ್, ದರ್ಶನ ಕಂಪ್ಲೀಟ್ ಐತ್ರಿ. ಈಗ ಏನದ ಅಂದ್ರ ಹೊರಗೆ ನಡ್ದೇವ್, ಸುಮ್ಮ ನಾವು ಓಡಾಡ್ ಬರ್ಲಕ.
ಅವರು ಕೂಡ ನೂರೊಂದು ಭಕ್ತಿ ಕಾಣಿಕೆ ಕೊಟ್ಟಿದ್ದಾರೆ.
ಬರ್ ಹೋಗರಿ.
ಅವರು ಕೂಡ ಅನಂತ ಧನ್ಯವಾದಗಳು.
ಜಾಸ್ತಿ ಜನ ಬರ್ತಾರ್ರಿ ಇಲ್ಲಿ ಬಿ.
ಬಾಕ್ಸ್
ಗಾಯ್ಸ್, ಪ್ರಸಾದ್ ತಗೊಳಿಕತ್ತೀವಿ ಇಲ್ಲಿ ನೋಡ್ರಿ. ತಗೊಂಬರ್ ಬರ್ರಿ, ನಿಮ್ ಬದ್ಲಿ ಬಿ ನಾನೇ ತಗೋತ ಬಾಯ್. ಇವ್ರೀಗ ಪ್ರಸಾದ್ ತಕೊ ಅಂದ್ರ ಮಕ್ಳು ಹೊಡ್ತಿ ಬರ್ ಡಬಲ್ ತಗೊಂಡ್ ಊಟ ಮಾಡತ್ತವ್ರ. ಹೇಳ್ರಿ ಈಗ ಪ್ರಸಾದ್ ತಕೋಗ ನಗ್ತಾನ ಹೆಂಗ ನೋಡ್ರಿ. ಬರ್ರಿ ಗಾಯ್ಸ್, ಇಲ್ಲಿ ಜಾತ್ರೆ ಮುಗಿಸ್ ನಡ್ದೇವ್ರಿ, ಬರ್ರಿ ಹೋಗಾರಿ. ಹಾಯ್, ದರ್ಶನ ಮಾಡ್ಕೊಂಬರ್ ಬರ್ರಿ, ನಿಮಗೂ ಮಾಡಿಸ್ತೇವ. ದೇವ್ರ ದರ್ಶನ ಮಾಡ್ಕೋರಿ ಗಾಯ್ಸ್. ನಾನು ದೇವ್ರ ದರ್ಶನ ಮಾಡ್ಕೊಂಬರ್ ಬರ್ರಿ ಗಾಯ್ಸ್. ದರ್ಶನ ಆಯ್ತು, ಬರ್ರಿ ಹೋಗುವ. ಗಾಯ್ಸ್, ಇನ್ನೂ ಒಂದು ಮಾತು ಹೇಳಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಚಿನ್ ಕುಪ್ಪೆ ಯೂಟ್ಯೂಬ್ ಚಾನಲ್, ಅವನಿಗೆ ನಾ ಸಚ್ಚ ಸಚ್ಚ ಅಂತ ಆ ಚಾನೆಲಿಗೆ ಭೀ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಅವ್ನು ಭೀ ಡೈಲಿ ವ್ಲಾಗ್ ಬರ್ತಾವ. Nikki N S two hundred ಅಂದ್ರೆ ನಾ ನಿಕ್ಯ, ನಂದು ಭೀ ಡೈಲಿ ವ್ಲಾಗ್ ಬರ್ತಾವ, ನಂಗೆ ಭೀ ಸಪೋರ್ಟ್ ಮಾಡಿರಿ. ಸಚ್ಚ ಮತ್ತು ನಾ ಚಾಲೆಂಜ್ ತಗೊಂಡಿದ್ದೇವ್ರಿ ಡೈಲಿ ವ್ಲಾಗ್ ಬಿಡ್ಬೇಕಂತ. ಸೊ ಇಬ್ಬರಿಗೆ ಭೀ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Tata, bye bye, take care, love you, bye.
Thank you thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ.